Welcome back to my channel. Hello viewers, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿ, ನೀವು ಸೂಪರಾಗಿದೆ ಅಂತ ಭಾವಿಸ್ತೇನೆ. ಇವತ್ತು ಕೆಲವೊಂದು ಕಿಚನ್ ಟಿಪ್ಸು, ಯೂಸ್ಫುಲ್ ಆಗುವಂಥ ಟಿಪ್ಸು ನಿಮ್ಮೊಂದಿಗೆ ತಂದಿದ್ದೀನಿ. ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಿದೆ ನಿಮಗೆ ಯಾವುದೊಂದು ಟಿಪ್ಪು ಯೂಸ್ಫುಲ್ ಆಗೇ ಆಗುತ್ತೆ. ಸೊ ತಡ ಮಾಡಿದೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಈ ಥರ ಬಾಣಲಿ, ಅಂದರೆ ನಾನು ಯಾವುದೋ ಇದು ಹಳೆಯದು ಸಾಂಬ್ರಾಣಿ ಹಾಕೋದಕ್ಕಿಟ್ಟಿರೋ ಅಂಥ ಬಾಣಲಿನ ತೋರಿಸ್ತಾ ಇದ್ದೀನಿ. ಈ ಥರ ಬಾಣಲಿ ಈ ಥರ ಕಪ್ಪಗಾದಾಗ ಸ್ವಲ್ಪ ಹೊಳಿಯೋ ಥರ, ಅಂದರೆ ಡಲ್ನೆಸ್ ಆಗಿಬಿಟ್ಟಿರತ್ತೆ, ಹೊಳಿಯೋ ಥರ ನಿಮಗೆ ಒಂದು ಟಿಪ್ ಕೊಡ್ತೀನಿ. ಏನಿಲ್ಲ, ಟೂತ್ ಪೇಸ್ಟ್ ಇರುತ್ತಲ್ಲ, ಆ ಟೂತ್ ಪೇಸ್ಟ್ ಸ್ವಲ್ಪ ಹಾಕ್ಕೋಬೇಕು. ನೀಟಾಗಿ ನೋಡ್ಕೊಳ್ಳಿ. ಟೂತ್ ಪೇಸ್ಟ್ ಹಾಕೋದ್ರಿಂದ ಪಾತ್ರೆ ಸ್ವಲ್ಪ ಬೆಳ್ಳಗೆ, ಎಕ್ಸ್ಪೆಷಲಿ ಸಿಲ್ವರ್ ಅಂದರೆ ಈ ಅಲ್ಯೂಮಿನಿಯಂ ಪಾತ್ರೆ ಚೆನ್ನಾಗಿ ಹೊಳೆಯುತ್ತೆ. ನಂತರ ಇಲ್ಲಿ ಸಿಲ್ವರ್ ಫಾಯಿಲ್, ಅಂದರೆ ಫುಡ್ ಪ್ಯಾಕ್ ಮಾಡ್ತೀವಲ್ವ, ಆ ಸಿಲ್ವರ್ ಫಾಯಿಲ್ ಪೇಪರ್ನ ಉಂಡೆ ಥರ ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಪೇಸ್ಟ್ ಮೇಲೆ ಉಜ್ಕೋಬೇಕು. ಒಂದು ಸ್ಕ್ರಬ್ಬರ್ ಥರ ಕೆಲಸ ಮಾಡುತ್ತೆ ಸಿಲ್ವರ್ ಫಾಯಿಲು. ಮತ್ತು ಕಪ್ಪಿರೋದನ್ನೆಲ್ಲ ತೆಗಿಯೋದಕ್ಕೆ ಈಸಿ ಆಗುತ್ತೆ. ಇಲ್ಲಿ ಮ್ಯಾಜಿಕ್ ಥರ ಪಳಪಳ ಅಂತ ಹೊಳಿಯಲ್ಲ. ಒಂದು 2-3 ಸಲ ನೀವು ಇದನ್ನು ಮಾಡಿ ನೋಡಿ, ನಿಮ್ಮ ಪಾತ್ರೆ ಒಂದು ಗಟ್ಟಿ ಪಾತ್ರೆ ಎಲ್ಲ ಒಂಥರ ಡಲ್ಲಾಗಿ ಆಗಿಬಿಡುತ್ತೆ ಯೂಸ್ ಮಾಡ್ತಾ ಮಾಡ್ತಾ. ಈ ಟಿಪ್ನ ನೀವು ಟ್ರೈ ಮಾಡಿ ನೋಡಿ, ಸೂಪರಾಗಿ. ಅಂದರೆ ನೋಡಿ, ಅಷ್ಟೇನು ಅಂದರೆ 50ಕ್ಕೆ 50% ಹೋಗಿದೆ. ಇದು ಹಳೆ ಪಾತ್ರೆ ಆಗಿರೋದ್ರಿಂದ ಈ ಥರ. ಇನ್ನೂ ಸ್ವಲ್ಪ ಗಟ್ಟಿ ಪಾತ್ರೆ ಆದರೆ ಇನ್ನೂ ನೀಟಾಗಿ ಕ್ಲೀನ್ ಆಗುತ್ತೆ, ಸಖತ್ತಾಗಿ ವರ್ಕ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ಇಷ್ಟ ಆಗಿರೋ ಒಂದೇ ಒಂದು ಲೈಕ್ ಕೊಡಿ. ಈಗ ನೆಕ್ಸ್ಟ್ ಟಿಪ್ ನೋಡೋದಾದರೆ, ಈಗ ಚಳಿಗಾಲ ಏನು ಹಾಕಿದ್ರೂ ಸ್ವಲ್ಪ ಗಾಳಿಗೆ ಚಳಿಗೆ ಒಂಥರ ಆಗಿಬಿಡುತ್ತೆ. ಆದರೂ ಏರ್ ಟೈಟ್ ಕಂಟೈನರ್ ಥರ ಯೂಸ್ ಮಾಡಬೇಕು. ಆ ಥರ ಯೂಸ್ ಮಾಡಬೇಕಾದ್ರೆ ಏರ್ ಟೈಟ್ ಕಂಟೈನರೇ ಬೇಕಾಗಿಲ್ಲ, ಇದನ್ನು ಕೂಡ ನಾರ್ಮಲ್ ಬಾಟ್ಲನ್ನ ಕೂಡ ನಾವು ಏರ್ ಟೈಟಾಗಿ ಯೂಸ್ ಮಾಡ್ಬೋದು. ಏನಪ್ಪ ಅಂದರೆ ಸೆಲ್ಲೋ ಟೇಪ್ ಇರುತ್ತಲ್ಲ, ಆ ಸೆಲ್ಲೋ ಟೇಪ್ನ ಸುತ್ತಲೂ ನೀಟಾಗಿ ಅಂಟಿಸ್ಕೊಳ್ಳಿ. ಟೈಟಾಗಿ ನೀಟಾಗಿ ಅಂಟಿಸ್ಕೋಬೇಕಾಗತ್ತೆ. ಯಾಕಂದರೆ ಎಲ್ಲನೂ ಏರ್ ಟೈಟಾಗಿ ಬಳಸೋಣ ಅಂತೇಳಿದ್ರೆ ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಯಲ್ಲಿ ಎಲ್ಲನೂ ಅದನ್ನೇ ಯೂಸ್ ಮಾಡಲ್ಲ. ಸೊ ಈ ಟಿಪ್ನ ನೀವು ಟ್ರೈ ಮಾಡಿ ನೋಡಿದ್ರೆ ನಿಮ್ಗೆ ಏರ್ ಟೈಟ್ ಥರ ಕೆಲಸ ಮಾಡುತ್ತೆ. ಒಂದು ಚೂರು ಕೂಡ ಗಾಳಿ ಹೋಗಲ್ಲ, ನಿಮ್ಮ ಒಳಗಡೆ ಹಾಕಿರುವಂಥ ಪದಾರ್ಥ ಕೂಡ ಹಾಳಾಗಲ್ಲ. ನೀಟಾಗಿ ಹಾಕಿ ಈಗ ಕ್ಯಾಪ್ ಹಾಕೋದ್ರಿಂದ ಒಂದು ಚೂರು ಕೂಡ ಗಾಳಿ ಹೋಗಲ್ಲ, ಟೈಟಾಗಿರುತ್ತೆ, ಸಖತ್ತಾಗಿ ವರ್ಕ್ ಆಗುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಎಸ್ಪೆಷಲಿ ಸಕ್ಕರೆ, ಉಪ್ಪು ಅಂತ ಎಲ್ಲ ಹಾಕಿರ್ತೀವಲ್ಲ, ಆ ಥರದ್ರಲ್ಲೇ ಈ ಥರ ಒಂಥರ ಮೆತ್ತ ಮೆತ್ತಗೆ ನೀರು ಬಿಟ್ಕೊಂಬಿಡತ್ತೆ. ಸೊ ಏರ್ ಟೈಟ್ ಈ ಥರ ಮಾಡೋದ್ರಿಂದ, ಈ ಥರ ಸೆಲೋ ಟೇಪ್ ಹಾಕಿ ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿ ಗಾಳಿ ಹೋಗಲ್ಲ, ನಿಮ್ಮ ಪದಾರ್ಥ ಕೂಡ ಹಾಳಾಗಲ್ಲ. ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ಮೊಬೈಲು, ಈಗಿನ ಕಾಲದಲ್ಲಿ ಮೊಬೈಲ್ ಇಲ್ಲದೆ ಯಾರೂ ಇರಲ್ಲ. ಅದರಲ್ಲೂ ಮಕ್ಕಳಿಗಂತೂ ಅಭ್ಯಾಸ ಮಾಡಿಬಿಡ್ತೀವಿ ನೋಡಿ, ಅವ್ರು ಹಿಂಗೆ ಇಟ್ಕೊಂಡು ನೋಡ್ತಾ ಇರ್ತಾರೆ ಹತ್ತಿರದಲ್ಲಿ. ಅದಕ್ಕೆ ಬದಲಾಗಿ ಒಂದು ಸ್ಟ್ಯಾಂಡಾಗಿ ಯೂಸ್ ಮಾಡೋಣ. ಏನಪ್ಪ ಅಂದರೆ ಸೆಲ್ಲೋ ಟೇಪ್ ಆಗೋಗಿದ್ರೆ ಏನಾದರೂ ಈ ಥರ ಟೇಪದು ಒಂದು ರೌಂಡ್ ಆಗಿರೋ ಅಂಥದ್ದನ್ನು ತೊಗೊಳ್ಳಿ. ಖಾಲಿ ಆಗಿರೋದನ್ನ ಈ ಥರ ಸ್ಟ್ಯಾಂಡಾಗಿ ಯೂಸ್ ಮಾಡ್ಬೋದು. ಟೈಟಾಗಿ ಸ್ವಲ್ಪ ಒಳಗಡೆ ತಳ್ಳಿ, ಸ್ವಲ್ಪ ಟೈಟ್ ಇದ್ದರೆ ಇದು ಎಷ್ಟು ಚೆನ್ನಾಗಿ ಕೆಲಸ ಮಾಡುತ್ತಂದರೆ ಯಾವುದೇ ರೀತಿ ನೀರು ಕೂಡ ಬೀಳಲ್ಲ ತಳಭಾಗದಲ್ಲಿ. ಆರಾಮ್ಸೆ ನಾವು ದೂರ ಇಡೋದ್ರಿಂದ ನಮಗೆ ಕಣ್ಣಿಗೂ ಎಫೆಕ್ಟ್ ಆಗಲ್ಲ. ಮಕ್ಕಳಂತೂ ಮಕ್ಕಳಿಗೆ ತುಂಬ ನೋಡಿ ಈ ಥರ ಹಾಕ್ಕೊಟ್ಬಿಟ್ರೆ ಅವ್ರಿಗೆ ಚೆನ್ನಾಗೂ ಕಾಣುತ್ತೆ, ಮತ್ತು ಕಣ್ಣಿಗೆ ಎಫೆಕ್ಟ್ ಆಗುತ್ತೆ ಅನ್ನೋ ಟೆನ್ಷನ್ ಕೂಡ ಇರಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಈ ಟಿಪ್ನ ನೀವು ಟ್ರೈ ಮಾಡಿ ನೋಡಿ. ಯಾವುದೇ ರೀತಿ ಮೊಬೈಲ್ ಸ್ಟ್ಯಾಂಡ್ಗೆ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ಮನೇಲಿರೋ ವಸ್ತುಗಳನ್ನ ನೀವು ಯೂಸ್ ಮಾಡಿಕೊಂಡು ಈ ಥರ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಟಿಪ್ ನೋಡೋಣ. ನೆಕ್ಸ್ಟ್ ಟಿಪ್ ನೋಡೋದಾದರೆ, ಮನೇಲಿ ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ಲಂಚ್ ಬ್ಯಾಗ್ ಕಳಿಸ್ತೀರಾ, ಅದ್ರಲ್ಲಿ ನ್ಯಾಪ್ಕಿನ್ ದಿನಕ್ಕೊಂದೊಂದು ಕಳ್ದಾಕೊಂಡ್ ಬರ್ತಾ ಇರ್ತಾರೆ. ಸೊ ಅವ್ರು ಕಳ್ದಾಕೊಂಡು ಬರಬಾರ್ದು ಅಂದರೆ ಈ ಟಿಪ್ನ ನೀವು ಟ್ರೈ ಮಾಡ್ಬೋದು. ಏನಿಲ್ಲ, ಕಾಮನ್ನಾಗಿ ಪಿನ್ ಯೂಸ್ ಮಾಡ್ತೀವಲ್ಲ, ಬಟ್ಟೆ ಪಿನ್ನು ಒಳಗಡೆಗೆ ಅಟ್ಯಾಚ್ ಮಾಡಿಬಿಡಿ. ಹಾಕೋದ್ರಿಂದ ಅವ್ರಿಗೆ ಹೇಳಿ ಊಟ ಎಲ್ಲ ಆದಮೇಲೆ ಅಲ್ಲೇ ಕೈ ಒರೆಸ್ಕೊಳ್ಳಿ ಅಂತೇಳಿ. ಸೊ ಅವರು ಪಿನ್ ಕೂಡ ತೆಗಿಯಲ್ಲ, ನಿಮ್ಮ ನ್ಯಾಪ್ಕಿನ್ ಕೂಡ ಮಿಸ್ ಆಗೋ ಚಾನ್ಸೇ ಇಲ್ಲ. ಸೊ ಆರಾಮ್ಸೆ ನೀವು ಮತ್ತೆ ಮತ್ತೆ ಯೂಸ್ ಮಾಡ್ಬೋದು. ಸೊ ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತಿನ ಟಿಪ್ಸ್ ಇಷ್ಟ ಆಗಿರುತ್ತೆ, ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿರೋ ಒಂದೇ ಒಂದು ಲೈಕ್ ಕೊಡಿ. ಇಷ್ಟಲ್ಲಿ ಯಾವ ಟಿಪ್ ಇಷ್ಟ ಆಯ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಆಗಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನ್ನ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ, ನಿಮ್ಮ ಸ್ನೇಹಿತರೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಶೇರ್ ಮಾಡೋ ಮತ್ತೆ ಮರಿಬೇಡಿ. Thank you very much.